ರಸ್ತೆಯಲ್ಲಿ ಕಾಣಿಸಿಕೊಂಡ ಗಜಪಡೆ. ಕಾಫಿ ತೋಟದಿಂದ ರಸ್ತೆ ದಾಟಿ ಕಾಡಿನೊಳಗೆ ಹೋದ ಕಾಡಾನೆಗಳ ಹಿಂಡು. ಇಪ್ಪತ್ತೈದಕ್ಕೂ ಹೆಚ್ಚಿನ ಕಾಡಾನೆಗಳ ಗುಂಪು. ಬೀಟಮ್ಮ ಹೆಸರಿನ ಕಾಡಾನೆಗಳ ಹಿಂಡು. ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ಕೊತ್ತನಹಳ್ಳಿ ಬಳಿ ಪ್ರತ್ಯಕ್ಷವಾದ ಗಜಪಡೆ. ಕಾಡಾನೆಗಳು ರಸ್ತೆ ದಾಟುವ ವಿಡಿಯೋ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆ. ಮರಿಗಳೇ ಹೆಚ್ಚಾಗಿರುವ ಕಾಡಾನೆಗಳ ಗುಂಪು. ನಾಲ್ಕು ಸಲಗಗಳಿರುವ ಕಾಡಾನೆಗಳ ಹಿಂಡು. ಕಳೆದ ಒಂದು ವಾರದಿಂದ ಮಾಳೆಗೆರೆ, ಕೊತ್ತನಹಳ್ಳಿ, ಜಗಬೋರನಹಳ್ಳಿ ಗ್ರಾಮಗಳ ಬಳಿ ಬೀಡು ಬಿಟ್ಟಿರುವ ಕಾಡಾನೆಗಳ ಹಿಂಡು. ಕಾಫಿ, ಬಾಳೆ, ಅಡಿಕೆ ಸೇರಿದಂತೆ ಅಪಾರ ಪ್ರಮಾಣದ ಬೆಳೆ ನಾಶ ಮಾಡಿರುವ ಗಜಪಡೆ. ಗ್ರಾಮಸ್ಥರು ಎಚ್ಚರಿಕೆಯಿಂದ ಇರುವಂತೆ ಅರಣ್ಯ ಇಲಾಖೆ ಸೂಚನೆ. ನಾಳೆಯಿಂದ ಮುಂದುವರಿಯಲಿರುವ ಕಾಡಾನೆ ಸೆರೆ ಕಾರ್ಯಾಚರಣೆ.
ಯಾಕೆ ಹಂಗೆ ಅನ್ನಿಸ್ತಿದೆ ಮರೆ.
ಇದು ಭೀಮಾ.
ಹ್ಞೂ, ಇದೇ ಭೀಮ ನೋಡ್ಕೊಂಡು ಮುಸ್ತಿ ನೋಡಿ, ಕಮ್ಮಿ ಐತೆ ಮುಸ್ತಿ,
ಭೀಮ ಭೀಮನೆ ನಮ್ಮ ಭೀಮ.
ಕಮ್ಮಿ ಐತಿ, ತಲೆ ಇಲ್ಲ.
ಕಮ್ಮಿ ಐತೆ.
ಇನ್ನೆರಡಲ್ಲಿ ಇದೆಲ್ಲ ಅಷ್ಟಾ ಭೀಮಾ?
ಭೀಮ ಲಾಸ್ಟ್ ಇನ್ನೊಂದು ಬರ್ಬೇಕಿತ್ತಪ್ಪ, ಅಲ್ಲಿ ನೋಡಿದ್ದೆ ನನಗೆ.
ಎಲ್ಲ ಆಲ್ಮೋಸ್ಟ್ ಅಲ್ಲಿ ಬಂದಂಗೆ ಆಯ್ತು ಬಾ, ಟೀಮಿಗೆ ಬಂದಾಯ್ತದು.
ಹ್ಞೂ, ನೋಡ್ತಲ್ಲಿ ಸಣ್ಣ ಗುಡ್ಡ ಇದು.
ಅದು ಬರ್ತಿತ್ತು ನೋಡಿ ಈಗ.
ಯಾಕ ಯಾಕ ಚಾರ್ಜ್ ಯಾರಿಗೆ? ಚಾರ್ಜ್ ಚಾರ್ಜ್
ಚಾರ್ಜ್ ಮಾಡುತ್ತೆ ಅನ್ಸುತ್ತೆ ಮೇಬಿ.
ಚಾರ್ಜ್.